ಬದಲಾಗಲಿದೆ UPI payment ವಿಧಾನ, ಇನ್ನು ಹಣ ಪಾವತಿ ಮಾಡುವಾಗ ಹಾಕಬೇಕಾಗಿರುವುದು ಪಿನ್ ಅಲ್ಲ, ಬದಲಿಗೆ ಇದು. UPI ಮೂಲಕ ಪೇಮೆಂಟ್ ಮಾಡುವ ಸಿಸ್ಟಮ್ ಪೂರ್ತಿಯಾಗಿ ಬದಲಾಗಲಿದೆ. ಈ ಬದಲಾವಣೆ ಜಾರಿಯಾದರೆ ಹಣ ಪಾವತಿ ಸುಲಭವಾಗುವುದರೊಂದಿಗೆ ಹೆಚ್ಚು ಸುರಕ್ಷಿತವಾಗಿ ಆಗುತ್ತದೆ. ಶಾಪಿಂಗ್ ಮತ್ತು UPI ಮೂಲಕ ನೀವು ಪೇಮೆಂಟ್ ಮಾಡುತ್ತಿದ್ದರೆ ಈ ಸುದ್ದಿ ನಿಮಗೆ ಉಪಯುಕ್ತವಾಗಿದೆ. ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ UPI ಮೂಲಕ ಪಾವತಿ ವಿಧಾನವನ್ನು ಬದಲಾಯಿಸುವ ತಯಾರಿ ನಡೆಯುತ್ತಿದೆ. ಈ ಬದಲಾವಣೆ ಜಾರಿಯಾದರೆ UPI ಮೂಲಕ ಪಾವತಿ ಮಾಡುವ ಸಂಪೂರ್ಣ ವಿಧಾನವೇ ಬದಲಾಗುತ್ತದೆ. UPI ಪಾವತಿಗಳಿಗೆ ಬಯೋಮೆಟ್ರಿಕ್ ದೃಢೀಕರಣವನ್ನು ಪ್ರಾರಂಭಿಸಲು ಎನ್ಪಿಸಿಐ ಹಲವಾರು ಸ್ಟಾರ್ಟ್ಅಪ್ಗಳೊಂದಿಗೆ ಮಾತುಕತೆ ನಡೆಸುತ್ತಿದೆ. ಮನಿಕಂಟ್ರೋಲ್ನಲ್ಲಿ ಪ್ರಕಟವಾದ ಸುದ್ದಿಯ ಪ್ರಕಾರ, ಈ ವ್ಯವಸ್ಥೆಯ ಮೂಲಕ ಬಳಕೆದಾರರು ತಮ್ಮ ಆಂಡ್ರಾಯ್ಡ್ ಫೋನ್ನಲ್ಲಿ ಫಿಂಗರ್ ಪ್ರಿಂಟ್ ಮತ್ತು ಐಫೋನ್ನಲ್ಲಿ ಫೇಸ್ ಐಡಿಯನ್ನು ಬಳಸಿಕೊಂಡು UPI ಪಾವತಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಬದಲಾಗುವುದು UPI ಪಿನ್ ಪದ್ಧತಿ. ಹೊಸ ವ್ಯವಸ್ಥೆಯನ್ನು ಎನ್ಪಿಸಿಐ ಜಾರಿಗೊಳಿಸಿದರೆ ಅಸ್ತಿತ್ವದಲ್ಲಿರುವ 4 ಅಥವಾ 6 ಅಂಕಿಯ UPI ಪಿನ್ ವ್ಯವಸ್ಥೆ ಬದಲಾಗುತ್ತದೆ. ಬಳಕೆದಾರರಿಗೆ ಹೆಚ್ಚಿನ ಸುರಕ್ಷತೆಯನ್ನು ಒದಗಿಸುವ ಉದ್ದೇಶದಿಂದ ಈ ಹಂತವನ್ನು ಪ್ರಾರಂಭಿಸುವ ಯೋಜನೆ ಇದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಡಿಜಿಟಲ್ ವಹಿವಾಟುಗಳಲ್ಲಿ ಹೆಚ್ಚುವರಿ ಗುರುತಿನ ಪರಿಶೀಲನೆಗೆ ಪರ್ಯಾಯ ವಿಧಾನಗಳನ್ನು ಪ್ರಸ್ತಾಪಿಸಿದ ಒಂದು ವಾರದ ನಂತರ ಈ ಬೆಳವಣಿಗೆಯಾಗಿದೆ. ಫಿಂಗರ್ ಪ್ರಿಂಟ್ಗಳಂತಹ ಬಯೋಮೆಟ್ರಿಕ್ ಸೇರಿದಂತೆ ಪಿನ್ ಮತ್ತು ಪಾಸ್ವರ್ಡ್ ಹೊರತುಪಡಿಸಿ ಇತರ ಆಯ್ಕೆಗಳನ್ನು ಅನ್ವೇಷಿಸಲು ಆರ್ಬಿಐ ಸೂಚಿಸಿದೆ. ದೃಢೀಕರಣಕ್ಕಾಗಿ ಅನೇಕ ಆಯ್ಕೆ. ವಹಿವಾಟು ದೃಢೀಕರಣಕ್ಕಾಗಿ ಬಳಕೆದಾರರು ಅನೇಕ ಆಯ್ಕೆಗಳನ್ನು ಪಡೆಯುತ್ತಾರೆ. ವರದಿಯ ಪ್ರಕಾರ, ಸ್ಟಾರ್ಟ್ಅಪ್ಗಳ ಪಾಲುದಾರಿಕೆಯ ಹಣಕಾಸು ಮತ್ತು ಕಾನೂನುಗಳ ಅಂಶಗಳ ಮೇಲೆ ಎನ್ಪಿಸಿಐ ಗಮನ ಹರಿಸುತ್ತಿದೆ. ಆರಂಭದಲ್ಲಿ ಪಿನ್ ಮತ್ತು ಬಯೋಮೆಟ್ರಿಕ್ ದೃಢೀಕರಣ ವ್ಯವಸ್ಥೆಗಳೆರಡೂ ಸ್ಥಳದಲ್ಲಿ ಉಳಿಯುವ ಸಾಧ್ಯತೆಯಿದೆ. ಇದರೊಂದಿಗೆ ಬಳಕೆದಾರರು ವಹಿವಾಟುಗಳ ದೃಢೀಕರಣಕ್ಕಾಗಿ ಹಲವು ಆಯ್ಕೆಗಳನ್ನು ಪಡೆಯುತ್ತಾರೆ. ಬಯೋಮೆಟ್ರಿಕ್ ದೃಢೀಕರಣ ಆರ್ಥಿಕ ವಂಚನೆಯನ್ನು ಎದುರಿಸಲು ಸುರಕ್ಷಿತ ಪರಿಶೀಲನಾ ವಿಧಾನಗಳಿಗೆ ಆರ್ಬಿಐಯ ಆದ್ಯತೆಗೆ ಅನುಗುಣವಾಗಿದೆ. ಎನ್ಪಿಸಿಐ ಸ್ಮಾರ್ಟ್ಫೋನ್ಗಳಲ್ಲಿ ಅಂತರ್ನಿರ್ಮಿತ ಬಯೋಮೆಟ್ರಿಕ್ ಸಾಮರ್ಥ್ಯಗಳ ಲಾಭವನ್ನು ಪಡೆಯುವ ಮೂಲಕ UPI ವಹಿವಾಟುಗಳನ್ನು ಹೆಚ್ಚು ಸುರಕ್ಷಿತಗೊಳಿಸುವ ಗುರಿ ಹೊಂದಿದೆ. ಬದಲಾವಣೆ ಯಾವ ದಿನಾಂಕದಿಂದ? ಈ ಬಗ್ಗೆ ಪ್ರಸ್ತುತ ಯಾವುದೇ ನಿರ್ಧಾರವಾಗಿಲ್ಲ. UPI ನಿಮ್ಮ ಗುರುತನ್ನು ಎರಡು ರೀತಿಯಲ್ಲಿ ಪರಿಶೀಲಿಸುತ್ತದೆ. ನಿಮ್ಮ ಮೊಬೈಲ್ನಲ್ಲಿ UPIಯನ್ನು ಸಕ್ರಿಯಗೊಳಿಸುವಾಗ SMS ಮೂಲಕ ನಿಮ್ಮ ಫೋನನ್ನು ಗುರುತಿಸುವುದು ಮೊದಲ ವಿಧಾನವಾಗಿದೆ. ಎರಡನೆಯ ವಿಧಾನವು UPI ಪಿನ್ ಮೂಲಕ ಪಾವತಿಯನ್ನು ಖಚಿತಪಡಿಸಲು ಅದನ್ನು ನಮೂದಿಸಬೇಕು. ಆದರೆ ಈ ಬದಲಾವಣೆ ಯಾವಾಗಿಂದ ಜಾರಿ ಎನ್ನುವುದು ಇನ್ನೂ ನಿರ್ಧಾರವಾಗಿಲ್ಲ. ಆದರೆ ಇದು ಕಾರ್ಯರೂಪಕ್ಕೆ ಬಂದರೆ ಪೇಮೆಂಟ್ ಮಾಡುವುದು ಸುಲಭವಾಗುತ್ತದೆ ಮತ್ತು ಮೊದಲಿಗಿಂತ ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.